ಇವತ್ತಿನ ದೇವರ ಸಂದೇಶ, ಬಲಪಡಿಸುವವನು ಕ್ರಿಸ್ತನು. ಹಲ್ಲೆಲೂಯಾ. ಸಂದೇಶದ ಪೀಠಿಕೆ, ಬಲಹೀನತೆಯಲ್ಲಿ ನಾವು ಇರುವಾಗ ನಮ್ಮನ್ನು ಬಲಪಡಿಸುವವರು ಯೇಸು ಕ್ರಿಸ್ತನು. ಹಲ್ಲೆಲೂಯಾ. ಹಲ್ಲೆಲೂಯಾ. ಇಲ್ಲಿ ಪೌಲನು ಬರೆಯುವಾಗ ದೇವರ ವಾಕ್ಯ ಹೀಗೆ ಹೇಳುತ್ತೆ, ಓದಿ ವಾಕ್ಯನ.
ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು.
ನೋಡಿ, ನನ್ನನ್ನು ಬಲಪಡಿಸುವನು ಯಾರು? ಕ್ರಿಸ್ತನು, ಯೇಸು ಸ್ವಾಮಿ. ಹಲ್ಲೆಲೂಯಾ. ಅವನು ಪೌಲನು ಹೇಳುವಾಗ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ನನ್ನನ್ನು ಬಲಪಡಿಸುವ
ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು
ನನ್ನನ್ನು ಬಲಪಡಿಸುವಂತ ದೇವರೊಳಗೆ ನಾನು ಇದ್ದುಕೊಂಡು
ಎಲ್ಲಕ್ಕೂ ಶಕ್ತನಾಗಿದ್ದೇನೆ.
ಎಲ್ಲವನ್ನು ಮಾಡುವುದಕ್ಕೆ ನಾನು ಶಕ್ತನಾಗಿದ್ದೇನೆ. ಹಲ್ಲೆಲೂಯಾ. ಕೈಯ ತಟ್ಟ ಮಾಟಿಂಗೆ. ಆಮೆನ್. ಹಲ್ಲೆಲೂಯಾ. ನೋಡಿ, ಎಲ್ಲವನ್ನು ಮಾಡುವುದಕ್ಕೆ ನನ್ನಿಂದ ಸಾಧ್ಯ. ಕಾರಣ, ನನ್ನನ್ನು ಬಲಪಡಿಸುವ ಕ್ರಿಸ್ತನೊಳಗೆ ನಾನು ಜೀವಿಸ್ತಾ ಇದ್ದೇನೆ. ಹಲ್ಲೆಲೂಯಾ. ದೇವರ ಮಕ್ಕಳೇ, ನಾವು ಸೋತಂತ ಸಮಯದಲ್ಲಿ, ಕಣ್ಣೀರಿಟ್ಟಂತ ಸಮಯದಲ್ಲಿ, ವೇದನೆಯ ಸಮಯದಲ್ಲಿ, ವ್ಯಾಧಿಯ ಸಮಯದಲ್ಲಿ ನಾವು ದೇವರ ಮುಂದೆ ಮೊಣಕಾಲೂರಿ ನಾವು ಕೇಳುವುದೇ ಆದರೆ, ಬಲಹೀನತೆ ಹೊಂದಿರುವ ನಮ್ಮನ್ನು ಆತನ ಬಲದಿಂದ ನಮ್ಮನ್ನು ತುಂಬಿಸಿ, ನಮ್ಮನ್ನು ಸ್ವಸ್ಥಪಡಿಸಿ, ಬಿಡಿಸಿ ನಮ್ಮನ್ನು ಕಾಪಾಡುವುದಕ್ಕೆ ನಮ್ಮ ಕರ್ತನು. ಯಾವುದೇ ಒಂದು ಕಾರ್ಯ ನಮ್ಮನ್ನು ಚಿಂತೆ ಮಾಡುವುದಕ್ಕಾಗಿ, ಯಾವುದೇ ಒಂದು ಕಾರ್ಯ ನಮ್ಮನ್ನು ಬೇಸರಪಡಿಸಿ, ಯಾವುದೇ ಒಂದು ವಿಷಯ ನಮ್ಮನ್ನು ಏನೋ ಒಂದು ರೀತಿಯಲ್ಲಿ ಮುಳುಗಿಸಿ, ಅಯ್ಯೋ ನನಗೆ ಬಿಡುಗಡೆ ಇಲ್ಲವೇ, ನನ್ನನ್ನು ಬಿಡಿಸುವವರು ಯಾರು, ನನಗೆ ಸಮಾಧಾನ ಹೇಳುವವರು ಯಾರು, ನನ್ನನ್ನು ಸಂಧಿಸುವವರು ಯಾರು ಎಂಬುದಾಗಿ ದುಃಖ ಪಡುವ ನಿಮ್ಮನ್ನ ದೇವರು ಈ ದಿನದಲ್ಲಿ ಬಲಪಡಿಸುವಂತಹ ಮಾತು. ಅಲ್ಲೇಲೂಯಾ. ನನ್ನನ್ನು ಬಲಪಡಿಸುವ ಕ್ರಿಸ್ತನಲ್ಲಿ ನಾನಿರುವಾಗ ಎಲ್ಲವನ್ನು ಮಾಡುವುದಕ್ಕೆ ಆತನ ಮುಂದೆ ಒಪ್ಪಿಸಿಕೊಟ್ಟು ಕೀರ್ತನೆ ನಲವತ್ತಾರು ಒಂದು ಎರಡು ಪೂರ್ವ ವಾಕ್ಯವನ್ನು ನಾವು ಗಮನಿಸೋಣ. ಆ.
ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ.
ದೇವರು ನಮಗೆ ಆಶ್ರಯ ದುರ್ಗವು,
ಆತನು ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷ ಸಹಾಯಕನು.
ಆತನು ನಮಗೆ ಇಕ್ಕಟ್ಟಿನ ಸಮಯದಲ್ಲಿ ವಿಶೇಷವಾದ ಸಹಾಯಕನು.
ಆದ್ದರಿಂದ ಭೂಮಿಯು ಮಾರ್ಪಟ್ಟರೂ, ಬೆಟ್ಟಗಳು ಸಮುದ್ರದಲ್ಲಿ ಮುಳುಗಿ ಹೋದರೂ ನನಗೇನು ಭಯ ನನಗೇನು ಭಯವಿಲ್ಲ.
ಆ ಮುಳುಗಿ ಹೋದರು ನನಗೇನು ಭಯವಿಲ್ಲ. ದೇವರು ನಮಗೆ ಆಶ್ರಯವು, ಬಲವು. ಆಮೆನ್. ಹಲ್ಲೆಲೂಯಾ. ಆಶ್ರಯ ಅಂದ್ರೆ ಏನು?
ಯಾರೋ ಒಬ್ರು ಅನಾಥರು, ದಿಕ್ಕಿಲ್ಲದವರು ಬಂದಾಗ ಅವರನ್ನ ನಮ್ಮ ಮನೆಯೊಳಗೆ ಸೇರಿಸಿ ಅವರಿಗೆ ಬೇಕಾದ ಎಲ್ಲವನ್ನು ಮಾಡಿ ಅವರನ್ನು ಸುರಕ್ಷಿತವಾಗಿ ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವುದು ಆಶ್ರಯ. ಇವತ್ತು ಆಶ್ರಯಧಾಮ, ಅನಾಥ ಆಶ್ರಮ, ಮಕ್ಕಳ ಆಶ್ರಮ ನೀವೆಲ್ಲ ಕೇಳಿದ್ದೀರಾ. ಅದೇನು? ದಿಕ್ಕಿಲ್ಲದವರಿಗೆ ಒಂದು ಆಶ್ರಯ ಕೊಡೋದು, ಅನಾಥರಿಗೆ ಒಂದು ಆಶ್ರಯ ಕೊಡೋದು. ಅವರಿಗೆ ಯಾರು ಇಲ್ಲದಂತ ಮಕ್ಕಳಿಗಾದರೂ, ವಯಸ್ಕರ ವಯಸ್ಸಾದವರಿಗಾದರೂ, ವೃದ್ಧರಿಗಾದರೂ ಅದೊಂದು ಆಶ್ರಮ ತರ ನಡೆಸಿ ಅದನ್ನು ಅವರಿಗೆ ಬೇಕಾದ ಕಾರ್ಯಗಳಿಂದ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವ ಒಂದು ಆಶ್ರಮವೇ ಒಂದು ಆಶ್ರಯ. ಅಲ್ಲೇಲೂಯಾ.
Hallelujah.
ಆದರೆ ದೇವರು ಹೇಳ್ತಾ ಇದ್ದಾನೆ, ನೀವು ಸಾರಿ ದಾವೀದನು ಹೇಳ್ತಾ ಇದ್ದಾನೆ, ನೀವು ನನಗೆ ಆಶ್ರಯ.
Amen.
Hallelujah. ಇವತ್ತು ಅವರು ನಮಗೆ ಆಶ್ರಯವಿಲ್ಲದೆ ಹೋದರೆ, ಅವರು ನಮ್ಮನ್ನು ಕಾಯದೆ ಹೋದರೆ, ಅವರು ನಮ್ಮನ್ನು ನಡೆಸದೆ ಹೋದರೆ ಈ ಲೋಕದಲ್ಲಿ ನಾವು ಜೀವಂತವಾಗಿರುವುದಕ್ಕೆ ಸಾಧ್ಯ ಇಲ್ಲ. ಒಂಬತ್ತನೇ ಅಧಿಕಾರದವರೆಗೂ ಅಪೊಸ್ತಲನಾದ ಪೌಲನು ಬರೆದಂತ ಪೌಲನು ಸೌಲನಾಗಿರುವಾಗ ಒಂದರಿಂದ ಒಂಬತ್ತನೇ ಅಧ್ಯಾಯದವರೆಗೂ ತನ್ನ ಬಲದಲ್ಲಿ, ತನ್ನ ಸಾಮ್ರಾಜ್ಯದಲ್ಲಿ, ತನ್ನ ಒಂದು ಶಕ್ತಿಯಲ್ಲಿ ಕ್ರೈಸ್ತರನ್ನು ಕೊಲ್ಲಿಸಿ ಕ್ರೈಸ್ತ ವಿರೋಧಿಯಾಗಿ ಆ ಜನರ ಮೇಲೆ ರಕ್ತವನ್ನು ಹರಿಸಿದಂತ ಸೌಲನನ್ನ ಅಪೊಸ್ತಲರ ಕೃತ್ಯ ಒಂಬತ್ತನೇ ಅಧ್ಯಾಯದಲ್ಲಿ ದೇವರು ಆತನನ್ನು ಮುಟ್ಟಿ ಸೌಲನಾಗಿದ್ದವನನ್ನ ಪೌಲನಾಗಿ ದೇವರು ಬದಲಾಯಿಸಿದ. ಅಪೊಸ್ತಲರ ಕೃತ್ಯ ಮಧ್ಯದಲ್ಲಿ ಹೋಗಿ ಮನೆಯಲ್ಲಿ ಓದಿ ನೋಡ್ರಿ, ಅವನು ಎಷ್ಟು ಕೊಲೆಗಳನ್ನು ಮಾಡಿದ್ದಾನೆ, ಎಷ್ಟು ಜನರ ರಕ್ತವನ್ನು ಹರಿಸಿದ್ದಾನೆ, ಎಷ್ಟು ಕ್ರೈಸ್ತರನ್ನ ಅವನು ಚಿತ್ರ ಚಿತ್ರವಾಗಿ ಕೊಂದು ಹಾಕಿದ್ದಾನೆ ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇದನ್ನು ಕಂಡಂತ ಯೇಸು ಸ್ವಾಮಿ ಒಂಬತ್ತನೇ ಅಧ್ಯಾಯದಲ್ಲಿ, ಓ ಸೌಲನೇ, ನೀನು ನನ್ನ ಜನರನ್ನು ಹೀಗೆ ಹಿಂಸೆಪಡಿಸುವ ಕಾರಣ ನಾನು ನಿನ್ನನ್ನು ಮುಟ್ಟಿ ನಿನಗ ನನಗಾಗಿ ನಿನ್ನನ್ನು ಆರಿಸಿಕೊಂಡಿದ್ದೇನೆ ಎಂಬುದಾಗಿ ಒಂಬತ್ತನೇ ಅಧ್ಯಾಯದಲ್ಲಿ ದೇವರು ಸೌಲನ ಮೇಲೆ ಕೈಯನ್ನು ಇಡ್ತಾನೆ. ಹಲ್ಲೆಲೂಯಾ.
Hallelujah.
ಕೆಳಗಡೆ ಬಿದ್ದಂತ ಸೌಲನು ಕೇಳ್ತಾ ಇದ್ದಾನೆ, ನನ್ನನ್ನು ನೀವು ಯಾರು? ನನ್ನನ್ನು ಕೆಳಗಡೆ ಬೀಳಿಸಿ ಕಣ್ಣು ಕಾಣಿಸಿದ ಹಾಗೆ ಮಾಡಿದವನು ನೀವು ಯಾರು? ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನು ಹಿಂಸೆ ಪಡಿಸುವಂತ ಕರ್ತನಾದ ಯೇಸು ಕ್ರಿಸ್ತನು ನಾನೇ. ಎರಡನೇದಾಗಿ ಅವನು ಸೌಲನು ಕೇಳಿದ ಮಾತು ಏನು ಗೊತ್ತಾ? ನಾನೇನು ಮಾಡ್ಬೇಕು? ಇವತ್ತು ಪ್ರತಿಯೊಬ್ಬರು ಕೇಳಬೇಕು ದೇವರ ಮುಂದೆ, ಯೇಸುವೆ, ನೀನು ನನಗಾಗಿ ದೇವರೇ ಜೀವವನ್ನು ಕೊಟ್ಟಿದ್ದೀಯಾ, ನನಗಾಗಿ ರಕ್ತವನ್ನು ಚೆಲ್ಲಿದ್ದೀಯಾ, ನನಗಾಗಿ ದೇವರೇ ನನ್ನ ಪಾಪವನ್ನು ಪರಿಹಾರ ಮಾಡಿ ಅಲ್ಲೆಲ್ಲೋ ಒಂದು ಕೆಸರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಏನು ಇಲ್ಲದಂತ ಬಿದ್ದಿದಂತ ನನ್ನನ್ನು ನಿನ್ನ ಕಲ್ವಾರಿ ರಕ್ತದಿಂದ ದೇವರೇ ಬಿಡಿಸಿ ಸ್ವಸ್ಥಪಡಿಸಿ ಇವತ್ತು ಒಳ್ಳೆಯ ಸೆಂಟ್ ಹಾಕಿ ಘಮಘಮ ಎಂಬುದಾಗಿ ಮಿಂಚುವಂತ ನನ್ನನ್ನು ನೀನು ಮಾರ್ಪಡಿಸಿದೆ ದೇವರೇ, ನಿನಗಾಗಿ ನಾನು ಏನ್ ಮಾಡಬೇಕು?
ದಾವೀದನು ಹೇಳ್ತಾ ಇದ್ದಾನೆ, ದೇವರು ನನಗೆ ಆಶ್ರಯವು ಆಶ್ರಯವು ಬಲವು. ಹಲ್ಲೆಲೂಯಾ. ಬಲ, ದೇಹದ ಬಲ ಅಲ್ಲ. ಸೋತು ಹೋಗುವ ಸಮಯದಲ್ಲಿ ನಮ್ಮನ್ನು ಪ್ರೋತ್ಸಾಹಪಡಿಸಿ, ಸೋತಂತ ನಮ್ಮ ಶರೀರವನ್ನು ಬಲಪಡಿಸಿ, ಉತ್ಸಾಹಪಡಿಸಿ, ಇದು ನನ್ನಿಂದ ಸಾಧ್ಯ, ಇದು ನನ್ನಿಂದ ಆಗುತ್ತೆ, ನನ್ನ ದೇವರಿಂದ ಅದನ್ನು ಮಾಡಲು ಸಾಧ್ಯ, ನನಗೆ ಲೋಕದ ಕುರಿತು ಚಿಂತೆ ಇಲ್ಲ, ಈ ಲೋಕದ ಮನುಷ್ಯನ ಕುರಿತು ಚಿಂತೆ ಇಲ್ಲ, ನನ್ನನ್ನು ಬಲಪಡಿಸುವ ಕ್ರಿಸ್ತ ನನ್ನೊಟ್ಟಿಗಿದ್ದಾನೆ, ಆತನು ಈ ಸಾಲವನ್ನು ತೀರಿಸ್ತಾನೆ, ಆತನು ಈ ವ್ಯಾಧಿಯನ್ನು ನೀಗಿಸ್ತಾನೆ, ಆತ ನನ್ನ ಕುಟುಂಬವನ್ನು ಒಂದುಗೂಡಿಸ್ತಾನೆ, ಆತ ನನ್ನ ಗಂಡವನ್ನು ಸರಿಪಡಿಸ್ತಾನೆ, ಆತ ನನ್ನ ಹೆಂಡತಿಯನ್ನು ಸರಿಪಡಿಸ್ತಾನೆ, ಆತ ನನ್ನ ಮಕ್ಕಳನ್ನು ಸರಿಪಡಿಸ್ತಾನೆ ಎಂಬುದಾಗಿ ಒಂದು ಬಲ ನಮ್ಮಲ್ಲಿ ಇದೆಯಲ್ಲ, ಒಂದು ನಿರೀಕ್ಷೆ ನಮ್ಮಲ್ಲಿ ಇದೆಯಲ್ಲ, ಒಂದು ನಂಬಿಕೆ ನಮ್ಮಲ್ಲಿ ಇದೆಯಲ್ಲ, ಅದೇ ದೇವರು ಕೊಡುವಂತ ಬಲ. ಆಮೆನ್. ಹಲ್ಲೆಲೂಯಾ. ಆ ಬಲ ನಮಗೆ ಬೇಕು ದೇವರ ಮಕ್ಕಳೇ, ಬಲ ಬೇಕು. ಸೋತು ಹೋದ ಸಮಯದಲ್ಲಿ ನಾವು ಕುಂದಿ ಹೋಗಬಾರ್ದು. ನೋಡಿ, ಜ್ಞಾನೋಕ್ತಿಯಲ್ಲಿ ಬರೆಯಲ್ಪಟ್ಟಿದೆ ಹೀಗೆ. ಜ್ಞಾನೋಕ್ತಿ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಹತ್ತನೇ ವಾಕ್ಯ ಓದ್ರಿ ನೋಡೋಣ.
ಇಕ್ಕಟ್ಟಿನ ದಿನದಲ್ಲಿ
ಚೆನ್ನಾಗಿ ಗಮನಿಸ್ರಿ. ಇಕ್ಕಟ್ಟಿನ ದಿನದಲ್ಲಿ, ಇಕ್ಕಟ್ಟಿನ ದಿನದಲ್ಲಿ ನೀನು ಬಳಲಿ ಹೋದರೆ
ನೀನು ಬಳಲಿ ಹೋದರೆ ಬಳಲಿ ಹೋದರೆ ನಿನ್ನ ಬಲವು ಇಕ್ಕಟ್ಟೆ.
ನಿನ್ನ ಬಲವು ಇಕ್ಕಟ್ಟೆ. ಸಾಕು. ಇಲ್ಲಿ ನೋಡಿ, ಹೀಗೆ ಬರೆಯಲ್ಪಟ್ಟಿದೆ, ಕಷ್ಟದ ಸಮಯಗಳಲ್ಲಿ ನೀನು ಬಲಹೀನನಾಗಿದ್ದರೆ ನೀನು ನಿಜವಾಗಿಯೂ ಬಲಹೀನ. ಬಲಹೀನ, ಬಲ ಕುಂದುವಂತ ಸಮಯದಲ್ಲಿ, ಬಲಹೀನತೆಯ ಸಮಯದಲ್ಲಿ ನಾವೇನ್ ಮಾಡ್ಬಾರ್ದು? ಹಂಗೆ ಸೋತೋಗಿ ಕುತ್ಕೊಳ್ಬಾರ್ದು. ಏನಪ್ಪಾ ಈಗ ಆಗ್ಬಿಡ್ತಲ್ಲ, ಅಯ್ಯೋ ಈಗ ನಡೀತಲ್ಲ, ಇದು ಆಗುತ್ತಾ ಆಗಲ್ವಾ ಹಾಗಂತ ನಿನ್ನ ಮೈಂಡಿಗೆ ಬಂದ್ಬಿಟ್ರೆ ಅದ್ರಲ್ಲೇ ನೀನು ಫಿಕ್ಸ್ ಆಗ್ಬಿಡ್ತೀಯ. ಹಲ್ಲೆಲೂಯಾ. ಏನೇ ಆದರೂ,
ಹೇಗೆ ಇದ್ದರೂ ನಿನ್ ಪ್ರೀತಿ ನನ್ನಲ್ಲಿ.
ಏನೇ ಆಗಲಿ, ಏನೇ ಬರಲಿ, ಯಾರೇ ಹೋರಾಡಲಿ, ನನ್ನನ್ನು ಬಲಪಡಿಸುವ ಕ್ರಿಸ್ತನು ನನ್ನೊಟ್ಟಿಗಿರುವಾಗ ಯಾವುದನ್ನು ಕುರಿತು ನಾನು ಯೋಚಿಸುವುದಿಲ್ಲ. ದಾವೀದನು ಹೇಳಿದಂತ ಮಾತನ್ನು ಗಮನಿಸಿರಿ. ಇಕ್ಕಟ್ಟಿನಲ್ಲಿ ಸಾಧಾರಣವಾದ ಸಹಾಯಕನು ಅಲ್ಲ, ವಿಶೇಷವಾದಂತಹ ಸಹಾಯಕಿ. ನಾಯೇನ್ ಎಂಬಂತ ಊರಿಗೆ ಯೇಸು ಸ್ವಾಮಿ ತನ್ನ ಶಿಷ್ಯರು ಹೋಗ್ತಾ ಇದ್ದಾರೆ. ಆ ನಾಯೇನ್ ಎಂಬ ಊರಲ್ಲಿ ಒಂದು ವಿಧವೆ ಒಬ್ಬನೇ ಮಗನನ್ನು ಇಟ್ಟುಕೊಂಡಿರ್ತಾಳೆ. ಗಂಡ ಇಲ್ಲ, ಸಂಬಂಧಿಕರು ಇಲ್ಲ, ಅವರನ್ನು ಸಂತೈಸುವವರು ಯಾರು ಇಲ್ಲ. ಒಬ್ಬನೇ ಮಗನನ್ನು ಆ ದಿನದಲ್ಲಿ ಅವಳು ಕಳೆದುಕೊಂಡವನಾಗಿ ಆ ನಾಯೇನ್ ಊರಿನ ವಿಧವೆಯ ಮಗನು ಸತ್ತು ಇವಳು ಬಹಳ ಕುಂದಿ ಹೋದವಳಾಗಿ ಕಣ್ಣೀರಿಟ್ಟು ವೇದನೆ ಪಟ್ಟು, ಅಯ್ಯೋ ಇನ್ನು ಮುಂದೆ ನನಗೆ ಯಾರು ಸಹಾಯಕರು, ನನಗೆ ಯಾರು ಆಶ್ರಯವು, ನನ್ನನ್ನು ಕಾಯುವವರು ಯಾರು ಎಂಬುದಾಗಿ ಈತನು ಕಣ್ಣೀರು ಸುರಿಸುತ್ತಾ ತನ್ನ ಮಗನ ಲೇಲುಯಾ.
ಹಲ್ಲೆಲೂಯಾ.
ಶವಪೆಟ್ಟಿಗೆಯನ್ನು ತೆಗೆದುಕೊಂಡು ಆ ಊರಿನ ಜನ ಮಣ್ಣು ಮಾಡುವುದಕ್ಕೆ ಬರುವಾಗ ಈ ಯೌವನಸ್ಥ ಹುಡುಗಿ ವಿಧವೆಯಾಗಿ ತನ್ನ ಒಬ್ಬನೇ ಮಗನನ್ನು ಕಳೆದುಕೊಂಡವಳಾಗಿ ಕಣ್ಣೀರು ಸುರಿಸುತ್ತಾ ಹಿಂದೆ ಬರ್ತಾ ಇದ್ದಾಳೆ. ಆ ಸಂದರ್ಭವನ್ನು ಗಮನಿಸಿ ನೋಡಿ. ಗಂಡ ಇಲ್ಲ, ಸಂತೈಸುವವರು ಯಾರು ಇಲ್ಲ, ಸಂಬಂಧಿಕರಿಲ್ಲ, ಯಾರು ಇಲ್ಲದ ಸಮಯದಲ್ಲಿ ಒಬ್ಬನೇ ಮಗನು ಅವನು ತೀರಿಕೊಂಡಿರುವ ಸಮಯದಲ್ಲಿ ಆ ಹೆಂಗಸಿನ ಪರಿಸ್ಥಿತಿ ಯಾವ ರೀತಿಯಾಗಿ ಇದ್ದಿರಬಹುದು ಎಂಬುದಾಗಿ ನಾವು ಆಲೋಚಿಸುವಾಗ ಗೊತ್ತಾಗುತ್ತೆ ನಮಗೆ. ಕಣ್ಣೀರಿಟ್ಟು ಕಣ್ಣೀರಿಟ್ಟು ಗೋಳಾಡುತ್ತಾ, ಕಣ್ಣೀರು ಸುರಿಸುತ್ತಾ, ವೇದನೆಯೊಂದಿಗೆ ಕಣ್ಣೀರೊಂದಿಗೆ ನನ್ನ ಒಬ್ಬನೇ ಮಗನು ನನ್ನನ್ನು ಬಿಟ್ಟು ಹೋದ, ಇನ್ನು ನನಗೆ ಯಾರು ಆಶ್ರಯ, ಇನ್ನು ನನಗೆ ಯಾರು ಬಲ, ಇನ್ನು ನನ್ನನ್ನು ಕಾಣುವವರು ಯಾರು, ನನ್ನನ್ನು ಕಾಯುವವರು ಯಾರು, ನನಗೆ ಯಾರು ಸಹಾಯಕರು ಎಂಬುದಾಗಿ ಯೋಚಿಸುವಾಗ, ಹಲ್ಲೆಲೂಯಾ,
ಹಲ್ಲೆಲೂಯಾ.
ಯೂದ ಸಿಂಹ ರಾಜ ಯೇಸು ಸ್ವಾಮಿ, ಇಗೋ ನಾನಿದ್ದೇನೆ ಮಗನೇ, ನೀನು ಭಯಪಡಬೇಡ, ಇಗೋ ನಾನಿದ್ದೇನೆ, ನೀನು ಹೆದರಬೇಡ, ಇಗೋ ನಾನಿದ್ದೇನೆ, ನಿನ್ನ ಕಣ್ಣೀರನ್ನ ಒರೆಸುವೆನೆಂಬುದಾಗಿ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಾಯೇನೂರಿಗೆ ಒಳಗಡೆ ಎಂಟ್ರಿ ಮಾಡಿದ ಕೂಡಲೇ ದೇವರು ಮಾಡಿದ ಅದ್ಭುತ, ಶವಪೆಟ್ಟಿಗೆಯಲ್ಲಿದ್ದಂತ ಮಗನನ್ನು ಮುಟ್ಟಿ ಎದ್ದೇಳು ಎಂಬುದಾಗಿ ಜೀವಂತವಾಗಿ ದೇವರು ಎಬ್ಬಿಸಿದನು. ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಜೀವಂತವಾಗಿ ತನ್ನ ತಾಯಿಗೆ ತನ್ನ ಮಗನನ್ನು ದೇವರು ಜೀವಂತವಾಗಿ ಕೊಟ್ಟರು. ಅವಳ ಕಣ್ಣೀರನ್ನು ಒರೆಸಿದರು, ಅವಳ ದುಃಖವನ್ನು ಬದಲಾಯಿಸಿದರು, ಅವಳ ವೇದನೆಯನ್ನು ನೀಗಿಸಿದರು. ನೀನು ಚಿಂತಿಸುವಂತ ಅವಶ್ಯಕತೆ ಇಲ್ಲ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನನ್ನ ಕಷ್ಟ ದುಃಖ ಯಾರಿಗೆ ಹೇಳಲಯ್ಯ ಈ ಲೋಕ ಯಾತ್ರೆಯಲು.
ನೋಡ್ರಿ, ಎಂತ ಒಂದು ಉನ್ನತನಾದ ಕರ್ತನು. ಒಂದು ಅರಸು ಹದಿನೆಂಟನೇ ಅಧ್ಯಾಯದಲ್ಲಿ ತೆಗಿಬೇಡಿ, ನಾನು ಹೇಳ್ತೀನಿ ಹಾಗೆ. ಎಲಿಯನಿಗೆ ದೇವರು ಒಂದು ಮಾತು ಹೇಳ್ತಾ ಇದ್ದಾರೆ. ಕೇರಿತ ಹಳ್ಳದಲ್ಲಿ ನೀರು ಬತ್ತಿ ಹೋದ ಕಾರಣ ಸಾರಬಾತ್ ಎಂಬ ಊರಿಗೆ ಹೋಗಿ ಎಂಬುದಾಗಿ. ಕೇರಿತ ಹಳ್ಳದಲ್ಲಿ ನೀರು ಬತ್ತಿ ಹೋಯಿತು. ಎಲಿಯನಿಗೆ ನೀರಿಲ್ಲದೆ ಕಷ್ಟ. ಆದ್ರೆ ದೇವರಿಂದ ಕರೆಯಲ್ಪಟ್ಟಂತ ಎಲಿಯನನ್ನು ದೇವರು ಬಿಟ್ಟಿಲ್ಲ. ಅಲ್ಲೇಲೂಯಾ, Alleluia.
Hallelujah. Hallelujah.
ಇಲ್ಲಿ ಖಾಲಿ ಆಯ್ತಾ, ಇನ್ನೊಂದು ಕಡೆ ದೇವರು ರೆಡಿಯಾಗಿಟ್ಟಿರ್ತಾನೆ.
Amen.
ಆಮೇನ್, Alleluia.
Amen. Hallelujah.
ಇಲ್ಲಿ ನೀರು ಬತ್ತಿ ಹೋಯ್ತಾ, ಇನ್ನೊಂದು ಕಡೆ ನೀರು ದೇವರು ತುಂಬಿಸಿರ್ತಾರೆ. ಕಾನಾನೂರಿನ ಮದುವೆಯಲ್ಲಿ ದ್ರಾಕ್ಷಾರಸ ಖಾಲಿ ಆಯ್ತು. ಎಲ್ಲರೂ ಗೋಳಾಡ್ತಾ ಇದ್ದಾರೆ. ಅರ್ಧದಲ್ಲಿ ಯಾರಿಗೂ ಅರ್ಧ ದ್ರಾಕ್ಷಾರಸ ಸಿಕ್ಕಿಲ್ಲ. ಎಲ್ಲರೂ ಗೋಳಾಡುವಾಗ ಮರಿಯಳು ಬಂದು ಹೇಳ್ತಾ ಇದ್ದಾರೆ, ದ್ರಾಕ್ಷಾರಸ ಖಾಲಿ ಆಯ್ತು, ನೀನೇನಾದ್ರೂ ಮಾಡು. ಅಲ್ಲೇಲೂಯಾ.
Hallelujah.
ಯೇಸು ಬಿಟ್ರಾ? ಬಿಟ್ರಾ? ಯೇಸು ಹೇಳ್ತಾ ಇದ್ದಾರೆ, ಹ ಏನಿಡಿ? ಚಾಡಿಗಳನ್ನಿಡಿ. ಚಾಡಿಗಳಿಗೆ ಏನಾಕಿ? ನೀರು ಹಾಕಿ. ಅಲ್ಲೇಲೂಯಾ.
Hallelujah.
ಕ್ಷಣ ಮಾತ್ರದಲ್ಲಿ ನೀರಾಗಿದ್ದನ್ನ ದೇವರು ದ್ರಾಕ್ಷರಸವಾಗಿ ಮಾರ್ಪಡಿಸಿ ಅಲ್ಲಿದ್ದ ಔತಣದಲ್ಲಿ ಎಲ್ಲರನ್ನು ದೇವರು ಶ್ರೇಷ್ಠವಾದ ರೀತಿಯಲ್ಲಿ ಕರ್ತನು ಆಶೀರ್ವದಿಸಿದನು. ಆಮೆನ್. ಎಲೀಯನಿಗೆ ದೇವರು ಹೇಳ್ತಾ ಇದ್ದಾರೆ, ಸಾರಬತ್ತಿಗೆ ಹೋಗು, ಅಲ್ಲಿ ನಾನು ನಿನಗೆ ಸಿದ್ಧ ಮಾಡಿದ್ದೇನೆ, ನಿನ್ನ ಬಲಹೀನತೆಯಲ್ಲಿ ನಿನ್ನನ್ನು ಬಲಪಡಿಸಿ ನಿನಗೆ ಆಹಾರವನ್ನು ನಾನು ಸಿದ್ಧ ಮಾಡಿದ್ದೇನೆ. ಅಲ್ಲಿ ಸಾರಬಾತ್ ವಿಧವೆ ನೋಡುವಾಗ ಅವಳು ಬರಗಾಲದಲ್ಲಿದ್ದಾಳೆ. ಎಲೀಯನು ಹೋಗಿ ಕೇಳುವಾಗ ಕೇಳ್ತಾ ಇದ್ದಾಳೆ, ಸ್ವಲ್ಪ ಹಿಟ್ಟು, ಸ್ವಲ್ಪ ಎಣ್ಣೆ, ಒಂದು ಎರಡು ಕೆಜಿ ಹಿಟ್ಟು ಇದೆ, ಒಂದು ಪ್ಯಾಕೆಟ್ ಎಣ್ಣೆ ಇದೆ, ಅದನ್ನ ಸುಟ್ಟು ತಿಂದು ನಾವು ಸಾಯೋಣ ಅಂತ ಇದೀವಿ ಅಂತ ಹೇಳಲಿಲ್ಲ ಅವಳು. ಸ್ವಲ್ಪ ಸ್ವಲ್ಪ ಹಿಟ್ಟು, ಸ್ವಲ್ಪ ಎಣ್ಣೆ, ಈಗ ಏನ್ ಮಾಡ್ತೀರಾ? ಅದನ್ನು ರೊಟ್ಟಿ ಮಾಡಿ ನಾನು ನನ್ನ ಮಗನು ತಿಂದು ಸಾಯೋಣ ಎಂಬುದಾಗಿದ್ದೇವೆ. ಎಷ್ಟು ವೇದನೆಯಿಂದ ಹೇಳಿರ್ಬೇಕು ಅವಳು, ಎಷ್ಟು ದುಃಖದಿಂದ ಹೇಳಿರ್ಬೇಕು ಅವಳು. ಸ್ವಲ್ಪ ಇದೆ ನನ್ನ ಹತ್ರ, ಸ್ವಲ್ಪ ಇದೆ ನನ್ನ ಹತ್ರ, ಎಷ್ಟು ಕಣ್ಣೀರಲ್ಲಿ ಅವರು ಹೇಳಿರ್ಬೋದು. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಿನ್ನನ್ನು ಬಲಪಡಿಸುವ ಕ್ರಿಸ್ತನು ನಾನು ನಿನ್ನೊಟ್ಟಿಗಿರುವಾಗ ನಿನ್ನನ್ನು ನನ್ನ ಬಲದಿಂದ ಏನ್ ನಡೀತಲ್ಲಿ? ಏನ್ ನಡೀತಲ್ಲಿ? ಸ್ವಲ್ಪ ಎಣ್ಣೆ ಸ್ವಲ್ಪ ಹಿಟ್ಟಿದ್ದಂತ ಮನೆಯಲ್ಲಿ ದೇವರು ತುಂಬ ತುಂಬವಾಗಿ ಅವರ ಕುಟುಂಬದ ಹಿಟ್ಟಿನ ಪಾತ್ರೆಯನ್ನು, ಎಣ್ಣೆಯ ಪಾತ್ರೆಯನ್ನು ಯುಗ ಯುಗ ಯುಗಾಂತರಕ್ಕೂ ಅವರು ಊಟ ಮಾಡಿ ಜೀವಿಸಬೇಕೆಂಬುದಾಗಿ ಅಷ್ಟರ ಮಟ್ಟಿಗೆ ದೇವರು ಆ ಕುಟುಂಬವನ್ನು ಆಶೀರ್ವದಿಸಿ ಕುಟುಂಬವನ್ನು ಕಾದಂತವರು ಕರ್ತನಾದ ಯೇಸು ಸ್ವಾಮಿ. ದಾವೀದನನ್ನು ಕರ್ತನು ಯಾವ ರೀತಿ ಬಲಪಡಿಸಿದ, ಎಲೀಯನನ್ನು ದೇವರು ಯಾವ ರೀತಿ ಬಲ ಬಲಪಡಿಸಿದ, ಎಲೀಷನನ್ನು ದೇವರು ಯಾವ ರೀತಿ ಬಲಪಡಿಸಿದ ಎಂಬುದನ್ನು ಕುರಿತು ಬರುವ ವಾರಗಳಲ್ಲಿ ನಾವು ಆಳವಾಗಿ ದೇವರ ಸಮ್ಮುಖದಲ್ಲಿ ಧ್ಯಾನ ಮಾಡೋಣ.